ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಸುಭಾಶ್ ನಗರ ವಾರ್ಡ್ ನಂಬರ್ 95ರಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ವತಿಯಿಂದ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಮನೆಗಳಿಗೆ ಭೇಟಿ ಮತ್ತು ಸಮಸ್ಯೆ ಆಲಿಸುವುದು ಕಾರ್ಯಕ್ರಮ. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ರಾಜ್ಯ ಉಪಾಧ್ಯಕ್ಷ ಸೂರಜ್ ಹೆಗಡೆ, ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷ ಜಿ ಕೃಷ್ಣಪ್ಪ, ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಉಮೇಶ್ ಬಾಬುರವರು ಮನೆ ಮನೆಗಳಿಗೆ ಭೇಟಿ ನೀಡಿ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಭೇಟಿ ಮಾಡಿದರು. ಸಚಿವ ದಿನೇಶ್ ಗುಂಡೂರಾವ್ ರವರು ನೇತೃತ್ವದಲ್ಲಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ರಾಜ್ಯದ ಪ್ರತಿಷ್ಠಿತ ಕ್ಷೇತ್ರವಾಗಿದೆ. ನಮ್ಮ ಕ್ಷೇತ್ರದಲ್ಲಿ ಬಡ, ಮಧ್ಯಮ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಲಿ ಕಾರ್ಮಿಕರು ವಾಸವಾಗಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಚುನಾವಣೆ ಪೂರ್ವದಲ್ಲಿ ನೀಡಿದ್ದು 5 ಗ್ಯಾರಂಟಿ ಯೋಜನೆಗಳು ಸಮರ್ಪಕವಾಗಿ ಜಾರಿಗೆ ತಂದ ಕಾರಣದಿಂದ ರಾಜ್ಯದಲ್ಲಿ ಕೋಟ್ಯಂತರ ಜನರು ಫಲಾನುಭವಿಗಳು ಯೋಜನೆಯ ಲಾಭ ಪಡೆಯುತ್ತಿದ್ದಾರೆ.
ನಗರ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಮನೆ ಮನೆ ಭೇಟಿ ಏನು ಹೇಳ್ತೀರಾ ಸರ್ ಸೂರಜ್ ಅವರು?
ನಮ್ಮ ಗ್ಯಾರಂಟಿಗಳು 5 ಗ್ಯಾರಂಟಿಗಳು ಯಾವ್ದು ನಾವು ನುಡಿದಂತೆ ನಡ್ಕೊಂಡಿದ್ವಿ. ಸರ್ಕಾರ ಸಿದ್ದರಾಮಯ್ಯನವ್ರದ್ದು, DK Shivakumar ಅವ್ರ ಸರ್ಕಾರ 5 ಗ್ಯಾರಂಟಿ ಕೊಡ್ತೀವಿ ಅಂತ ಏನು ಹೇಳಿದ್ರೆ ಚಾಚು ತಪ್ಪದೆ ಕೊಟ್ಟಿದ್ದೀವಿ. ಜನಗಳು ಖುಷಿಯಿಂದಿದ್ದಾರೆ, ಅವ್ರ ನೆಮ್ಮದಿ ಹಸ್ನಾಗಿದೆ, ಅವ್ರ ಭಾಳ ಚೆನ್ನಾಗಿದೆ, ಎಲ್ರಿಗೂ ಅಕ್ಕಿನೂ ಸಿಗ್ತಾ ಇದೆ, ಬಸ್ಸಲ್ಲೂ ಓಡಾಡ್ತಾ ಇದ್ದಾರೆ, ಕರೆಂಟ್ ಬಿಲ್ಲು ಕಮ್ಮಿ ಆಗಿದೆ, ಮತ್ತೆ ಅವ್ರಿಗೆ ಹೋಗ್ಬೇಕಾಗಿರುವಂಥ 2,000 ರೂಪಾಯಿ ಹೋಗ್ತಾ ಇದೆ. 2 ತಿಂಗಳು ಬಂದಿಲ್ಲ, ಕಳೆದ 2 ತಿಂಗಳು ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕರೆಕ್ಟಾಗಿ 20 ತಿಂಗಳು ಕೊಟ್ಕೊಂಡ್ಬಂದಿದ್ದೀವಿ, ಇನ್ನು ಮುಂದೆನೂ ಕೊಟ್ಕೊಂಡು ಹೋಗ್ತೀವಿ. ಜನಗಳು ಏನು ಹೇಳ್ತಾ ಇದ್ರು, ಇವರೆಲ್ಲ ಒಂದಷ್ಟು ಜನ ಹೇಳಿದ್ರಲ್ಲ, ದಿವಾಳಿ ಆಗೋಗುತ್ತೆ, ಸರ್ಕಾರ ಹಂಗಾಗೋಗುತ್ತೆ, ಇದು ಬರೀ ಬಿಟ್ಟಿ ಭಾಗ್ಯ, ಸೋಂಬೇರಿಗಳಾಗ್ತಾರೆ ಅಂತ ಹೇಳ್ತಿದ್ರಲ್ಲ. ಇವತ್ತು ಅದೇ ಜನ ಬೇರೆ ರಾಜ್ಯಗಳಲ್ಲಿ ತಗೊಂಡೋಗಿ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ, ನಮ್ಮನ್ನ ಕಾಪಿ ಮಾಡ್ತಾ ಇದ್ದಾರೆ. ಕರ್ನಾಟಕ ಮಾಡಲು ಎಲ್ಲದಕ್ಕಿಂತ ದೇಶದಲ್ಲಿ ಉತ್ತಮ ಮಾಡಲಾಗಿದೆ.
ಸೂರಜ್ ಅವರ, ಇವತ್ತು ಗಾಂಧಿನಗರದ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಭಾಗಕ್ಕೆ ಬಂದಿದ್ದೀರಾ, ಏನು ಸಮಸ್ಯೆಗಳು ಆಲಿಸಿದ್ರಿ ಸರ್ ಇವತ್ತು?
ಇರೋದು ನನಗೆ ಬಂದಿದ್ದು ಒಂದೆರಡು ಸಮಸ್ಯೆ ಏನಂದ್ರೆ 2 ತಿಂಗಳಿಂದ ಬಂದಿಲ್ಲ ಅನ್ನೋದು ಒಂದೇ. ಮತ್ತೆ ಕಾರ್ಡ್ನ ಮಾಡಿಸ್ಬೇಕಾದ್ರೆ ಸ್ವಲ್ಪ ತೊಂದರೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಸರಿಯಾಗಿ ಕೂತ್ಕೊಂಡು ನಾವು ಚರ್ಚೆ ಮಾಡಿ ಯಾವ ರೀತಿ ಮುಂದುವರ್ಸೋದು ನೋಡ್ತೀವಿ.
ಸರ್, ಇಲ್ಲಿ ಕಡು ಬಡವರು ಇದ್ದಾರೆ, ಕರೆಂಟ್ ಬಿಲ್ ಯಥೇಚ್ಛವಾಗಿ ಬರ್ತಾ ಇದೆ, ಕಂಪ್ಲೇಂಟ್ಸ್ಗಳು ತುಂಬ ಆಯಿತು, ಇವತ್ತು ನೀವು ಸಹ ಆಲಿಸಿದ್ದೀರಾ?
ಇಲ್ಲ, ಕರೆಂಟ್ ಬಿಲ್ಲು ಅವು ಬಳಸ್ದಂಗೆ ಬರ್ತಾ ಇದೆ, ಯಥೇಚ್ಛವಾಗಿ ಏನು ಬರ್ತಾ ಇಲ್ಲ. ಒಂದಷ್ಟು ಜನ ಬಳಸ್ತಾ ಇದ್ದಾರೆ. ಇಲ್ಲಿ ಕಸಬು ಇದೆ, ಕೆಲಸನೂ ಇದೆ. ಅವಾಗ ಏನಾಗುತ್ತೆ, ಅದ್ರದ್ದು ಬಿಲ್ಲು ಬಂದೇ ಬರುತ್ತೆ.
ಅಂದ್ಕೊಂಡಿದ್ದಾರೆ ಅಂತ.
99% ಜನ ಗ್ಯಾರಂಟಿ ಯಾರು ಅರ್ಹರಿದ್ದಾರೆ ಅವ್ರಿಗೆ ಹೋಗ್ತಾ ಇದೆ.